ಒಂದು ಮಹಿಳಾ ಪೊಲೀಸ್ ರವರ ಬಳಿ ಒಂದೇ ಹಳ್ಳಿಯಿಂದ ತುಂಬ ಕಂಪ್ಲೇಂಟ್ ಲೆಟರ್ಗಳು ಬರುತ್ತಿದ್ದವು. ಆ ಕಂಪ್ಲೇಂಟ್ ಪತ್ರದಲ್ಲಿ ಎಲ್ಲರೂ ಒಂದೇ ರೀತಿಯಲ್ಲಿ ತಕರಾರು ನೀಡಿದ್ದರು. ನಮ್ಮ ಹಳ್ಳಿಯ ಯಾವುದೇ ಹುಡುಗಿ ದೊಡ್ಡವಳಾಗುತ್ತಿದ್ದಂತೆ ಅವಳು ಗರ್ಭಿಣಿಯಾಗುತ್ತಾಳೆ. ಅವಳು ಹೇಗೆ ಪ್ರಗ್ನೆಂಟ್ ಆಗುತ್ತಾಳೆ ಗೊತ್ತಾಗುತ್ತಿಲ್ಲ. ನಾವು ಎಷ್ಟೇ ಕಣ್ಣಲ್ಲಿ ಕಣ್ಣಿಟ್ಟು ವಯಸ್ಸಿಗೆ ಬಂದ ಹುಡುಗಿಯರನ್ನು ನೋಡಿಕೊಂಡರೂ ಕೂಡ ಅವರು ಪ್ರಗ್ನೆಂಟ್ ಆಗುತ್ತಿದ್ದಾರೆ. ಯಾರೊಂದಿಗೂ ಅವರಿಗೆ ಅಫೇರ್ ಇಲ್ಲ ಅಥವಾ ಯಾವ ಹುಡುಗರೊಂದಿಗೆ ಕೂಡ ಅವರು ಮಾತನಾಡುವುದಿಲ್ಲ. ಅವರಿಗೆ ಮದುವೆ ಕೂಡ ಆಗಿಲ್ಲ. ಯಾರು ಕೂಡ ನಮ್ಮ ಮನೆಗೆ ಬಂದು ಹೋಗಿ ಮಾಡುತ್ತಿಲ್ಲ. ಹುಡುಗಿಯರನ್ನು ಕೂಡ ನಾವು ಹೊರಕ್ಕೆ ಬಿಡುತ್ತಿಲ್ಲ. ಆದರೂ ಏಕೆ ಇವರೆಲ್ಲ ಪ್ರಗ್ನೆಂಟ್ ಆಗುತ್ತಿದ್ದಾರೆ ಎಂದು ನಮಗೊಂದು ಅರ್ಥವಾಗುತ್ತಿಲ್ಲ. ಒಬ್ಬರಾದ ಮೇಲೆ ಒಬ್ಬರಂತೆ ಹುಡುಗಿಯರು ಪ್ರಗ್ನೆಂಟ್ ಆಗುತ್ತಿದ್ದಾರೆ. ಇದರಿಂದ ನಮ್ಮ ಹಳ್ಳಿಯಲ್ಲಿರುವ ಎಲ್ಲರೂ ಚಿಂತೆಗೊಳಗಾಗಿದ್ದಾರೆ. ದಯವಿಟ್ಟು ನೀವೇ ನಮ್ಮ ಈ ಸಮಸ್ಯೆಗೆ ಪರಿಹಾರ ನೀಡಬೇಕು. ಆಗ ಮಹಿಳಾ ಪೊಲೀಸ್ ತುಂಬ ಚಿಂತೆಗೊಳಗಾಗಿ ಗಾಢವಾದ ಯೋಚನೆಯಲ್ಲಿ ಮುಳುಗಿದರು. ಗಂಭೀರವಾಗಿ ಯೋಚಿಸತೊಡಗಿದರು. ಇದು ತುಂಬ ವಿಚಿತ್ರವಾಗಿದೆ. ಅಷ್ಟಕ್ಕೂ ಹುಡುಗಿ ಹೇಗೆ ಪ್ರಗ್ನೆಂಟ್ ಆಗಲು ಸಾಧ್ಯ? ಹುಡುಗಿಯರು ತಮ್ಮಷ್ಟಕ್ಕೆ ಪ್ರಗ್ನೆಂಟ್ ಆಗಲು ಸಾಧ್ಯವಿಲ್ಲ. ಎರಡು ಕೈ ಸೇರಿದರೆ ಮಾತ್ರ ಚಪ್ಪಾಳೆ ಬರುವುದು. ಹಾಗೆ ಇದು ಕೂಡ. ಇದರಲ್ಲಿ ಏನೋ ರಹಸ್ಯ ಅಡಗಿದೆ. ಆ ರಹಸ್ಯವನ್ನು ಭೇದಿಸಲೇಬೇಕು ಎಂದು ಅಂದುಕೊಂಡು ಮೇಡಂ ಒಂದು ಬಹು ದೊಡ್ಡ ಕಾರ್ಯಾಚರಣೆ ನಡೆಸಲು ತೀರ್ಮಾನಿಸಿದರು. ಅದೇ ಹಳ್ಳಿಗೆ ಹೋಗಿ ಹೆಣ್ಣು ಮಕ್ಕಳು ಹೇಗೆ ಪ್ರಗ್ನೆಂಟ್ ಆಗುತ್ತಾರೆಂದು ಎಲ್ಲ ಕಡೆಗೂ ಕೂಲಂಕುಷವಾಗಿ ವಿಚಾರಣೆ ನಡೆಸಿದರು. ಈ ಎಲ್ಲ ಸತ್ಯವನ್ನು ಈ ವಿಡಿಯೋದ ಮೂಲಕ ತಿಳಿದುಕೊಳ್ಳೋಣ. ಇದೊಂದು ಆಂಧ್ರ ಪ್ರದೇಶದಲ್ಲಿ ನಡೆದ ಸತ್ಯ ಘಟನೆಯಾಗಿದೆ. ಇದು ಆಂಧ್ರ ಪ್ರದೇಶದ ಪೊಲೀಸ್ ಠಾಣಾ ವ್ಯಾಪ್ತಿಯ ಹಳ್ಳಿಯಲ್ಲಿ ನಡೆದ ಸತ್ಯ ಘಟನೆಯಾಗಿದೆ. ಆಂಧ್ರ ಪ್ರದೇಶದ ಒಂದು ಚಿಕ್ಕ ಹಳ್ಳಿಯಲ್ಲಿ ಹುಡುಗಿ ದೊಡ್ಡವಳಾಗುತ್ತಿದ್ದಂತೆ ಪ್ರಗ್ನೆಂಟ್ ಆಗುತ್ತಿದ್ದಳು. ಇದೇ ವಿಷಯಕ್ಕಾಗಿ ಹಳ್ಳಿಯಲ್ಲಿ ಎಲ್ಲರೂ ತುಂಬ ಚಿಂತೆಗೊಳಗಾಗಿದ್ದರು. ಆದ್ದರಿಂದ ಅವರು ಹಳ್ಳಿಯಲ್ಲಿ ತುಂಬ ಜಾಗರೂಕತೆಯಿಂದ ಇರಲು ಶುರು ಮಾಡಿದರು. ಎಲ್ಲರೂ ತಮ್ಮ ತಮ್ಮ ಹೆಣ್ಣು ಮಕ್ಕಳ ಮೇಲೆ ಯಾವ ರೀತಿ ಕಣ್ಣಿಟ್ಟಿದ್ದರೆಂದರೆ, ಹಗಲು ರಾತ್ರಿ ಅವರು ತಮ್ಮ ಹುಡುಗಿಯರ ಬಗ್ಗೆ ಯೋಚಿಸುತ್ತಿದ್ದರು. ಎಂದಿಗೂ ತಮ್ಮ ಹೆಣ್ಣು ಮಕ್ಕಳನ್ನು ಒಂಟಿಯಾಗಿ ಮನೆಯಿಂದ ಹೊರಕ್ಕೆ ಬಿಡುತ್ತಿರಲಿಲ್ಲ ಅಥವಾ ಯಾವುದೇ ವ್ಯಕ್ತಿಯನ್ನು ತಮ್ಮ ಮನೆಗೆ ಬರಲು ಬಿಡುತ್ತಿರಲಿಲ್ಲ. ಏಕೆಂದರೆ ಅವರಿಗೆಲ್ಲ ಒಂದೇ ವಿಷಯದ ಬಗ್ಗೆ ಹೆದರಿಕೆ ಇತ್ತು. ಎಲ್ಲಾದರೂ ನಮ್ಮ ಹುಡುಗಿಯು ಕೂಡ ಪ್ರಗ್ನೆಂಟ್ ಆದರೆ ಏನು ಗತಿ ಎಂದು ಯೋಚಿಸುತ್ತಿದ್ದರು. ಆದರೆ ಯಾರೂ ಮನೆಗೆ ಬರುತ್ತಿರಲಿಲ್ಲ ಅಥವಾ ಹುಡುಗಿ ಒಂಟಿಯಾಗಿ ಮನೆಯಿಂದ ಹೊರಗೆ ಹೋಗುತ್ತಿರಲಿಲ್ಲ. ಆದರೂ ಒಂದು ದಿನ ಒಂದು ಹುಡುಗಿಗೆ ಹೊಟ್ಟೆ ನೋವು ಕಾಣಿಸಿಕೊಂಡಿತು.
ನಂತರ ಅವಳನ್ನು ಹಾಸ್ಪಿಟಲ್ಗೆ ಕರೆದುಕೊಂಡು ಹೋದರು. ಹಾಸ್ಪಿಟಲ್ನಲ್ಲಿ ಡಾಕ್ಟರ್ ಚೆಕಪ್ ಮಾಡಿ ಹುಡುಗಿ ಪ್ರಗ್ನೆಂಟ್ ಎಂದು ಹೇಳಿದರು. ಈ ಮಾತು ಕೇಳಿ ಆ ಹುಡುಗಿಯ ತಂದೆ ತುಂಬಾ ಚಿಂತೆಗೊಳಗಾದರು. ಅಳಲು ಶುರು ಮಾಡಿದರು. ಅವರ ಹೆಸರು ಚರಣ್ ಸಿಂಗ್ ಎಂದಾಗಿತ್ತು. ಅವರು ಯೋಚಿಸಿದರು, ಈಗ ನಾನು ಈ ಸಮಾಜದಲ್ಲಿ ಮುಖ ಎತ್ತಿ ಹೇಗೆ ತಿರುಗಲಿ? ಈಗ ಜನರಿಗೆ ಏನು ಹೇಳಲಿ? ನನ್ನ ಹುಡುಗಿಯದು ಕೂಡ ಏನೂ ತಪ್ಪಿಲ್ಲ. ಯಾರು ಬಂದು ಹೋಗಿ ಮಾಡುತ್ತಿಲ್ಲ. ಎಲ್ಲ ಸಮಯದಲ್ಲೂ ನಾನು ನನ್ನ ಮಗಳ ಜೊತೆಗಿರುತ್ತೇನೆ. ಆದರೂ ಹೀಗೆ ಏಕಾಯಿತು ಎಂದು ತುಂಬ ಚಿಂತೆಗೊಳಗಾದನು ಮತ್ತು ತನ್ನ ಮಗಳಲ್ಲಿ ಕೇಳಿದನು, ಮಗಳೇ, ನೀನು ಯಾರೊಂದಿಗಾದರೂ ಭೇಟಿಯಾಗುತ್ತಿದ್ದೀಯಾ? ನೀನು ಯಾರನ್ನಾದರೂ ಇಷ್ಟಪಟ್ಟಿದ್ದೀಯಾ? ನಿನಗೆ ಪ್ರೇಮಿ ಇದ್ದಾನೆಯೇ? ನೀನು ಅವನೊಂದಿಗೆ ಭೇಟಿಯಾಗುತ್ತಿದ್ದೀಯಾ ಎಂದಾಗ ಆ ಹುಡುಗಿ ಅಳತೊಡಗಿದಳು ಮತ್ತು ಹೇಳಿದಳು, ಅಪ್ಪಾಜಿ, ನಾನು ಆ ರೀತಿ ಏನೂ ಮಾಡಿಲ್ಲ. ಮತ್ತು ನಿನಗಂತೂ ಗೊತ್ತೇ ಇದೆ, ಹಳ್ಳಿಯಲ್ಲಿ ತುಂಬಾ ಜನ ಹೆಣ್ಣು ಮಕ್ಕಳು ದೊಡ್ಡವರಾದ ಕೂಡಲೇ ಸ್ವತಃ ತಮ್ಮಷ್ಟಕ್ಕೆ ಪ್ರಗ್ನೆಂಟ್ ಆಗುತ್ತಿದ್ದಾರೆ. ಅವರೆಲ್ಲ ಯಾರೊಂದಿಗೂ ಅಫೇರ್ ಇಟ್ಟುಕೊಂಡಿದ್ದೇವೆ ಎಂದು ಹೇಳುತ್ತಿದ್ದಾರೆಯೇ? ಆ ರೀತಿ ಏನೂ ಇಲ್ಲ ಅಪ್ಪಾಜಿ, ನಾನು ಯಾರನ್ನೂ ಪ್ರೇಮಿಸುತ್ತಿಲ್ಲ. ಅಷ್ಟಕ್ಕೂ ನಾನು ಹೇಗೆ ಪ್ರಗ್ನೆಂಟ್ ಆದೆನೋ ನನಗಂತೂ ಅರ್ಥವಾಗುತ್ತಿಲ್ಲ. ಈ ವಿಷಯಕ್ಕಾಗಿ ಹಳ್ಳಿಯಲ್ಲಿ ತುಂಬಾ ಕೋಲಾಹಲ ಉಂಟಾಯಿತು. ಎಲ್ಲರಿಗೂ ಒಂದೇ ಚಿಂತೆ ಕಾಡುತ್ತಿತ್ತು. ಅಷ್ಟಕ್ಕೂ ಈ ಸಮಸ್ಯೆಗೆ ಪರಿಹಾರವನ್ನು ಹೇಗೆ ಕಂಡುಹಿಡಿಯುವುದು ಎಂದು ಎಲ್ಲರೂ ಚಿಂತೆಗೊಳಗಾಗಿದ್ದರು. ಮತ್ತೆ ಸಂಜೆ ಕತ್ತಲಾಗುವ ಮೊದಲೇ ಎಲ್ಲರೂ ತಮ್ಮ ತಮ್ಮ ಮನೆಯ ಬಾಗಿಲನ್ನು ಬಂದ್ ಮಾಡಿಕೊಳ್ಳುತ್ತಿದ್ದರು ಮತ್ತು ತಮ್ಮ ತಮ್ಮ ಹುಡುಗಿಯರನ್ನು ಕಾವಲು ಕಾಯುತ್ತಿದ್ದರು. ಆದರೆ ಇದಾದ ಮೇಲೂ ಕೂಡ ಅವರಿಗೆ ಯಾವುದರ ಬಗ್ಗೆ ಹೆದರಿಕೆ ಇತ್ತು, ಅದೇ ಅವರ ಹೆಣ್ಣು ಮಕ್ಕಳೊಂದಿಗೆ ನಡೆದು ಹೋಗುತ್ತದೆ. ಪುನಃ ಅದೇ ರೀತಿ ಘಟನೆ ನಡೆದು ಹೋಗಿರುತ್ತದೆ. ಆಗ ಚರಣ್ ಸಿಂಗ್ ಒಂದು ಕಂಪ್ಲೇಂಟ್ ಪತ್ರವನ್ನು ಬರೆದುಕೊಂಡು ಸಿಟಿಯ ಮಹಿಳಾ ಪೊಲೀಸ್ ಅಧಿಕಾರಿ ದಿವ್ಯಾ ಚೌಧರಿ ಅವರ ಬಳಿ ತನ್ನ ಮಗಳನ್ನು ಕರೆದುಕೊಂಡು ಬಂದನು. ಅವರ ಬಳಿ ಬಂದು ಅಳತೊಡಗಿದನು ಮತ್ತು ಕೈಜೋಡಿಸಿ ವಿನಂತಿ ಮಾಡಿಕೊಂಡನು, ಮೇಡಮ್ ಅವರೇ, ನಾವು ತುಂಬಾ ಚಿಂತೆಗೀಡಾಗಿದ್ದೇವೆ. ನಾವು ಒಬ್ಬರೇ ಅಲ್ಲ, ನಮ್ಮ ಹಳ್ಳಿಯ ಎಲ್ಲರೂ ಚಿಂತೆಯಲ್ಲಿ ಮುಳುಗಿದ್ದಾರೆ. ಯಾವುದೇ ಹೆಣ್ಣು ಮಕ್ಕಳು ದೊಡ್ಡವರಾದ ತಕ್ಷಣ ಅವರು ಪ್ರಗ್ನೆಂಟ್ ಆಗುತ್ತಾರೆ. ಎಲ್ಲರೂ ಇದರಿಂದಾಗಿ ತುಂಬಾ ಚಿಂತೆಗೊಳಗಾಗಿದ್ದಾರೆ. ಎಲ್ಲರೂ ಮನೆಯಲ್ಲಿಯೇ ಇದ್ದು ತಮ್ಮ ತಮ್ಮ ಹೆಣ್ಣು ಮಕ್ಕಳನ್ನು ಕಾವಲು ಕಾಯುತ್ತಿದ್ದಾರೆ. ಅವರ ಮೇಲೆ ಹದ್ದಿನ ಕಣ್ಣು ಇಟ್ಟಿದ್ದಾರೆ. ಹೆಣ್ಣು ಮಕ್ಕಳಿಗೆ ಮನೆಯಿಂದ ಹೊರಹೋಗಲು ಬಿಡುತ್ತಿಲ್ಲ. ಹೆಣ್ಣು ಮಕ್ಕಳು ಮಲಗಿದ ಮೇಲೆ ನಾವು ಅವರ ಸುತ್ತ ಮಂಚವನ್ನು ಹಾಕಿ ಮಲಗಿಕೊಳ್ಳುತ್ತೇವೆ. ಆದರೂ ನಮ್ಮೆಲ್ಲ ಹುಡುಗಿಯರು ಏಕೆ ಪ್ರಗ್ನೆಂಟ್ ಆಗುತ್ತಾರೆ? ನಮಗೆ ಒಂದು ಅರ್ಥವಾಗುತ್ತಿಲ್ಲ. ಇವರ ಮಾತು ಕೇಳಿ ಮಹಿಳಾ ಎಸ್ ಪಿ ಅಚ್ಚರಿಗೊಂಡರು. ಒಂದು ಕಡೆ ಅವರಿಗೆ ನಗು ಕೂಡ ಬಂತು, ಮತ್ತೊಂದು ಕಡೆ ತುಂಬಾ ಸಿಟ್ಟು ಬಂದಿತು ಮತ್ತು ಹೇಳಿದರು, ನಿಮಗೇನು ಹುಚ್ಚು ಹಿಡಿದಿದೆಯೇ? ಯಾವುದೇ ಹುಡುಗಿ ಪುರುಷನ ಸಂಪರ್ಕವಿಲ್ಲದೆ ಹೇಗೆ ಪ್ರಗ್ನೆಂಟ್ ಆಗುತ್ತಾಳೆ? ಎಂಥ ಮೂರ್ಖತನದ ಮಾತನಾಡುತ್ತಿದ್ದೀಯಾ? ನಿನ್ನ ಹುಡುಗಿಗೆ ಯಾರದೋ ಜೊತೆ ಅಕ್ರಮ ಸಂಬಂಧವಿರಬೇಕು ಅಥವಾ ಯಾರನ್ನಾದರೂ ಪ್ರೀತಿಸಿರಬೇಕು.
ಮೇಡಂ ಅವರೇ, ನನ್ನ ಮಗಳಿಗೊಮ್ಮೆ ಈ ರೀತಿ ಪರಿಸ್ಥಿತಿ ಬಂದಿಲ್ಲ. ಹಳ್ಳಿಯ ಬೇರೆ ಎಷ್ಟೋ ಹುಡುಗಿಯರು ದೊಡ್ಡವರಾಗುತ್ತಿದ್ದಂತೆ ಪ್ರಗ್ನೆಂಟ್ ಆಗುತ್ತಿದ್ದಾರೆ. ನಾನು ನಿಜವಾಗಲೂ ಸತ್ಯವನ್ನೇ ಹೇಳುತ್ತಿದ್ದೇನೆ. ಇದು ನನ್ನ ಮಗಳ ಸ್ಥಿತಿ ಒಂದೇ ಅಲ್ಲ, ಬದಲಾಗಿ ಹಳ್ಳಿಯ ಇನ್ನು ಇಪ್ಪತ್ತರಿಂದ ಇಪ್ಪತ್ತೈದು ಹೆಣ್ಣು ಮಕ್ಕಳು ಪ್ರಗ್ನೆಂಟ್ ಆಗಿದ್ದಾರೆ. ಅವರ್ಯಾರಿಗೂ ಮದುವೆಯಾಗಿಲ್ಲ. ಅವರಿಗೆ ಬೇರೆ ಯಾವ ಅಕ್ರಮ ಸಂಬಂಧ ಕೂಡ ಇಲ್ಲ. ಎಲ್ಲ ಹುಡುಗಿಯರು ಮದುವೆಯಾಗದೆ ಪ್ರಗ್ನೆಂಟ್ ಆಗುತ್ತಿದ್ದಾರೆ ಎಂದು ತಿಳಿದು ಮಹಿಳಾ ಎಸ್ ಪಿ ತುಂಬ ಚಿಂತೆಗೊಳಗಾಗಿದ್ದರು. ಅಷ್ಟಕ್ಕೂ ಇದು ಹೇಗೆ ಸಾಧ್ಯ? ಪುರುಷನ ಸಂಬಂಧವಿಲ್ಲದೆ ಹಳ್ಳಿಯ ಹುಡುಗಿಯರು ಪ್ರಗ್ನೆಂಟ್ ಆಗುತ್ತಿದ್ದಾರೆ ಎಂಬುದರ ಮರ್ಮವೇನಿದೆ ಎಂದು ಯೋಚಿಸಿ ಎಸ್ ಪಿ ಮೇಡಂ ಆ ಹಳ್ಳಿ ವ್ಯಾಪ್ತಿಯ ಠಾಣೆಗೆ ಕಾಲ್ ಮಾಡಿದಳು. ನಿಮ್ಮ ಹಳ್ಳಿ ವ್ಯಾಪ್ತಿಯಲ್ಲಿ ವಯಸ್ಸಿಗೆ ಬಂದ ಹುಡುಗಿಯರು ಹೀಗೆ ಪ್ರಗ್ನೆಂಟ್ ಆಗುತ್ತಿದ್ದಾರೆ ಎಂಬುದರ ಬಗ್ಗೆ ತನಿಖೆ ನಡೆಸಿ. ದಾಸಪುರಕ್ಕೆ ಹೋಗಿ ಮಾಹಿತಿಯನ್ನು ಕಲೆ ಹಾಕಿ. ಅಷ್ಟಕ್ಕೂ ಇದರ ರಹಸ್ಯವೇನಿದೆ ಎಂದು ಭೇದಿಸಿರಿ. ಮತ್ತು ಪ್ರಗ್ನೆಂಟ್ ಆಗುತ್ತಿರುವ ಆ ಹುಡುಗಿಯರಿಗೆ ಪ್ರೇಮಿ ಇದ್ದಾನೆಯೋ, ಅವರು ಯಾರೊಂದಿಗೆಲ್ಲ ಭೇಟಿಯಾಗುತ್ತಿದ್ದರು, ಯಾರೊಂದಿಗಾದರೂ ಅಕ್ರಮ ಸಂಬಂಧವಿದೆಯೋ ಎಂಬ ಮಾಹಿತಿಯನ್ನು ಕಲೆ ಹಾಕಿ. ನಂತರ ಪೊಲೀಸರು ಹಳ್ಳಿಗೆ ಭೇಟಿ ಕೊಟ್ಟರು. ಮತ್ತು ತನಿಖೆಯನ್ನು ಶುರು ಮಾಡಿದರು. ಆಗ ಎಲ್ಲರೂ ಒಟ್ಟಿಗೆ ಸೇರಿ ಪೊಲೀಸರಲ್ಲಿ ವಿನಂತಿ ಮಾಡಿಕೊಂಡರು. ಎಲ್ಲರೂ ಹೇಳಿದರು, ಪೊಲೀಸ್ ಸಾಹೇಬ್ರೆ, ಒಬ್ಬ ಹುಡುಗಿ ಈ ರೀತಿಯಾಗಿದ್ದರೆ ನಾವು ಒಪ್ಪಿಕೊಳ್ಳುತ್ತಿದ್ದೆವು. ಆದರೆ ಯಾವ ಹುಡುಗಿ ವಯಸ್ಸಿಗೆ ಬರುತ್ತಾಳೋ ಮೊದಲು ಅವಳ ಹೊಟ್ಟೆಯಲ್ಲಿ ನೋವು ಕಾಣಿಸಿಕೊಳ್ಳುತ್ತದೆ. ನಾವು ಆ ಹುಡುಗಿಯನ್ನು ಆಸ್ಪತ್ರೆಗೆ ಕರೆದುಕೊಂಡು ಹೋಗುತ್ತೇವೆ. ಆಗ ಅಲ್ಲಿ ಡಾಕ್ಟರ್ ಅವಳು ಪ್ರಗ್ನೆಂಟ್ ಆಗಿರುವುದನ್ನು ದೃಢಪಡಿಸುತ್ತಾರೆ. ಒಂದಿಬ್ಬರು ಹುಡುಗಿಯರ ಬಗ್ಗೆ ಹೀಗಾಗಿದ್ದರೆ ನಮ್ಮ ಹುಡುಗಿಯರದೇ ತಪ್ಪಿರಬಹುದು ಎಂದು ಒಪ್ಪಿಕೊಳ್ಳುತ್ತೇವೆ. ಆದರೆ ಎಲ್ಲ ಹುಡುಗಿಯರು ಪ್ರಗ್ನೆಂಟ್ ಆದರೆ ನಾವು ಇದನ್ನು ಹೇಗೆ ಒಪ್ಪಿಕೊಳ್ಳಬೇಕು? ನೀವೇ ಹೇಳಿ. ಮತ್ತೆ ನಾವು ಹಗಲು ರಾತ್ರಿ ನಮ್ಮ ಉಳಿದ ಹುಡುಗಿಯರ ಸುತ್ತ ಕಾವಲು ಇರುತ್ತೇವೆ. ಎಂದಿಗೂ ಅವರು ಮನೆಯಿಂದ ಒಂಟಿಯಾಗಿ ಹೊರ ಹೋಗದಂತೆ ನೋಡಿಕೊಳ್ಳುತ್ತೇವೆ. ರಾತ್ರಿ ಮಲಗಿದಾಗಲೂ ಕೂಡ ನಾವು ಅವರನ್ನು ನಮ್ಮ ಬಳಿಯೇ ಮಲಗಿಸಿಕೊಳ್ಳುತ್ತೇವೆ. ಮತ್ತೆ ಯಾರೂ ಕೂಡ ನಮ್ಮ ಮನೆಗೆ ಹೋಗಿ ಬಂದು ಮಾಡುವುದಿಲ್ಲ. ಇದರಿಂದಾಗಿ ಹಳ್ಳಿಯಲ್ಲಿ ಒಂದು ರೀತಿಯ ಭಯದ ವಾತಾವರಣ ನಿರ್ಮಾಣವಾಗಿದೆ. ನಮಗೆಲ್ಲರಿಗೂ ಯಾವ ರೀತಿಯ ಭಯ ಕಾಡತೊಡಗಿದೆ ಎಂದರೆ ನಾವು ಯಾರ ಮನೆಗೂ ಕೂಡ ಹೋಗುವುದಿಲ್ಲ, ಯಾರನ್ನು ನಮ್ಮ ಮನೆಗೆ ಕರೆಸುತ್ತಿಲ್ಲ. ಪೊಲೀಸರು ಕೂಡ ಹಳ್ಳಿಯವರ ಮಾತನ್ನು ಕೇಳಿ ತುಂಬ ಚಿಂತೆಗೊಳಗಾದರು ಮತ್ತು ಎಲ್ಲ ಮಾಹಿತಿಯನ್ನು ತೆಗೆದುಕೊಂಡು ಪೊಲೀಸರು ಅಲ್ಲಿಂದ ಹೊರಟು ಬಂದರು. ಮತ್ತು S P Divya Chaudhary madam ಅವರ ಬಳಿ ಹೋಗಿ ಠಾಣೆಯ ಇನ್ಸ್ಪೆಕ್ಟರ್ ಹೇಳಿದನು, ಮೇಡಮ್ ಅವರೇ, ನಾನು ಕೂಡ ಈ ವಿಷಯವನ್ನು ಕೇಳಿ ತುಂಬ ಚಿಂತೆಗೊಳಗಾಗಿದ್ದೇನೆ. ನಾವು ಅಲ್ಲಿ ತನಿಖೆ ಮಾಡಲು ಶುರುವಿಟ್ಟುಕೊಂಡಾಗ ಹಳ್ಳಿಯ ಎಲ್ಲರೂ ಸೇರಿ ನಮ್ಮ ಬಳಿ ಬಂದಿದ್ದರು ಮತ್ತು ಅವರು ಹೇಳಿದರು, ನಾವು ನಮ್ಮ ಹೆಣ್ಣು ಮಕ್ಕಳ ಮೇಲೆ ಹದ್ದಿನ ಕಣ್ಣಿಟ್ಟಿರುತ್ತೇವೆ ಮತ್ತು ನಮ್ಮ ಹುಡುಗಿಯರಿಗೆ ಯಾರೊಂದಿಗೂ ಸಂಬಂಧ ಇಲ್ಲ. ಕೇವಲ ಇಬ್ಬರು ಮೂವರು ಹುಡುಗಿಯರಿಗೆ ಈ ರೀತಿ ಆಗಿಲ್ಲ.
ಇಡೀ ಹಳ್ಳಿಯ ಹುಡುಗಿಯರೆಲ್ಲರೂ ಯೌವನಕ್ಕೆ ಕಾಲಿಟ್ಟ ತಕ್ಷಣ ಗರ್ಭಿಣಿಯರಾಗುತ್ತಾರೆ. ಇದನ್ನು ಕೇಳಿ ಎಸ್ ಪಿ ಮೇಡಮ್ ಅವರು ಕೂಡ ಈಗ ಬ್ಲ್ಯಾಂಕ್ ಆದರು. ಇಡೀ ಊರಿಗೆ ಹೀಗೆ ಆಗಲು ಹೇಗೆ ಸಾಧ್ಯ? ಮೇಡಮ್ ಅವರ ತಲೆಯಲ್ಲಿ ಹುಳ ಬಿಟ್ಟ ಹಾಗೆ ಆಯಿತು. ಆಗ ಅಷ್ಟೇ ಮೇಡಮ್ ಯೋಚಿಸಿದರು, ಇದರಲ್ಲಿ ಏನೋ ಒಂದು ರಹಸ್ಯ ಅಡಗಿರಬೇಕು, ಅಥವಾ ಈ ಹುಡುಗಿಯರೇ ಏನೋ ಮುಚ್ಚಿಡುತ್ತಿದ್ದಾರೆ. ಅವಶ್ಯವಾಗಿ ಇವರೊಂದಿಗೆ ಅಫೇರ್ ಇರಬೇಕು, ಬೇರೆ ಏನಾದರೂ ರಹಸ್ಯ ಇರಬಹುದು ಎಂದು ಮೇಡಮ್ ಹೇಳಿದರು. ಸರಿ, ಇದು ನಿಮ್ಮಿಂದ ಸಾಧ್ಯವಿಲ್ಲ ಎಂದಾದರೆ ನಾನು ಏನಾದರೂ ಒಂದು ಉಪಾಯ ಮಾಡುತ್ತೇನೆ, ನಾನೇ ಇದನ್ನು ಬಗೆಹರಿಸುತ್ತೇನೆ. ಅಷ್ಟಕ್ಕೂ ಈ ಹುಡುಗಿಯರೊಂದಿಗೆ ಏಕೆ ಆ ರೀತಿ ನಡೆಯುತ್ತಿದೆ ಎಂದು ಯೋಚಿಸಿ ಎಸ್ ಪಿ ಮೇಡಮ್ ಅವರು ತಕ್ಷಣ ತಮ್ಮ ವೇಷವನ್ನು ಬದಲಿಸಿದರು. ಅವರು ಭಿಕ್ಷೆ ಬೇಡುವ ವೇಷವನ್ನು ತೊಟ್ಟರು. ಹೀಗೆ ಭಿಕ್ಷುಕಳ ವೇಷವನ್ನು ತೊಟ್ಟು ಅವರು ಹರಿದಾಸ್ಪುರಕ್ಕೆ ಬಂದು ತಲುಪಿದರು. ಮೇಡಮ್ ಹಳ್ಳಿಯಲ್ಲಿ ಇಡೀ ದಿನ ವೇಷವನ್ನು ಮರೆಸಿಕೊಂಡು ಭಿಕ್ಷುಕಿಯ ವೇಷದಲ್ಲಿ ಅಲ್ಲಿ ಇಲ್ಲಿ ಸುತ್ತಾಡುತ್ತಿದ್ದರು. ಕೊನೆಗೆ ಅದೇ ವ್ಯಕ್ತಿಯ ಬಳಿ ಬಂದು ತಲುಪಿದರು. ಅವನು ಮೇಡಮ್ ಅವರ ಬಳಿ ಕಂಪ್ಲೇಂಟ್ ಪತ್ರವನ್ನು ತಂದ ಚರಣ್ ಸಿಂಗ್ ಆಗಿದ್ದನು. ಈಗ ಸಂಜೆಯಾಯಿತು. ಇತ್ತ ಭಿಕ್ಷುಕಿ ಮಹಿಳೆ ಚರಣ್ ಸಿಂಗ್ ಅವರ ಬಳಿ ಹೇಳಿದಳು, ಅಣ್ಣ, ಈಗ ರಾತ್ರಿಯಾಗುತ್ತಿದೆ, ನಾನು ಇಲ್ಲಿಂದ ಹೊರಡಲು ತಡವಾಯಿತು. ಈಗ ನಾನು ಇಲ್ಲಿಂದ ಹೊರಟರೆ ನನ್ನ ಮನೆಗೂ ಕೂಡ ತಲುಪಲು ಸಾಧ್ಯವಾಗುವುದಿಲ್ಲ. ಆದ್ದರಿಂದ ಇಂದು ರಾತ್ರಿ ನಾನು ಇಲ್ಲೇ ಉಳಿದುಕೊಳ್ಳಲು ನಿಮ್ಮ ಮನೆಯಲ್ಲಿ ಸ್ವಲ್ಪ ಜಾಗ ನೀಡಿ. ಆಗ ಚರಣ್ ಸಿಂಗ್ ಹೇಳಿದನು, ಸರಿ, ಏನೂ ತೊಂದರೆ ಇಲ್ಲ, ನೀನು ಒಬ್ಬಳು ಹೆಂಗಸು. ಪಾಪ ಸಂಜೆಯಾಯಿತು, ಈ ರಾತ್ರಿಯಲ್ಲಿ ನೀನಾದರೂ ಎಲ್ಲಿಗೆ ಹೋಗುತ್ತೀಯಾ? ಒಂದು ವೇಳೆ ಯಾರಾದರೂ ಗಂಡಸಾಗಿದ್ದರೆ ನಾನು ಅವರನ್ನು ನಮ್ಮ ಮನೆಯಲ್ಲಿ ಉಳಿಯಲು ಬಿಡುತ್ತಿರಲಿಲ್ಲ. ಏಕೆಂದರೆ ನಾವು ತುಂಬ ಚಿಂತೆಗೊಳಗಾಗಿದ್ದೇವೆ. ನಮ್ಮ ಜೊತೆ ಹೀಗೆ ಏಕೆ ನಡೆಯುತ್ತಿದೆ ಎಂದು ನಮಗೆ ಅರ್ಥವಾಗುತ್ತಿಲ್ಲ. ಆಗ ಭಿಕ್ಷುಕಿ ಹೇಳಿದಳು, ಏನೂ ತೊಂದರೆ ಇಲ್ಲ, ನಾನು ಕೂಡ ನಿಮ್ಮ ಮಗಳಂತೆ ಅಂದ ಮೇಲೆ ನೀವು ನನ್ನನ್ನು ನೋಡಿ ಏಕೆ ಹೆದರಬೇಕು? ಆಗ ಚರಣ್ ಸಿಂಗ್ ಆ ಮಹಿಳೆಯನ್ನು ಭಿಕ್ಷುಕಿ ಎಂದು ತಿಳಿದು ಮನೆಯ ಗೇಟಿನ ಬದಿಯ ಒಂದು ಮೂಲೆಯಲ್ಲಿ ಮಂಚವನ್ನು ಹಾಕಿಕೊಟ್ಟನು ಮತ್ತು ಹೇಳಿದನು, ನೀವು ಇದರ ಮೇಲೆ ಮಲಗಿಕೊಳ್ಳಿ, ನಿಮಗೆ ಊಟವನ್ನು ಕೂಡ ನಾನು ಇಲ್ಲಿಗೆ ತಂದು ಕೊಡುತ್ತೇನೆ. ಈಗ ಚರಣ್ ಸಿಂಗ್ ಆ ಮಹಿಳೆಗೆ ಊಟವನ್ನು ಕೂಡ ನೀಡಿದನು. ರೊಟ್ಟಿ, ಪಲ್ಯ ಮತ್ತು ನೀರನ್ನು ಕೊಟ್ಟನು. ಊಟ ಮಾಡಿದ ಮೇಲೆ ಆ ಭಿಕ್ಷುಕಿ ಗೇಟ್ನ ಬಳಿ ಮಂಚದ ಮೇಲೆ ಮಲಗಿಕೊಂಡಳು ಮತ್ತು ಚರಣ್ ಸಿಂಗ್ ತನ್ನ ಹೆಣ್ಣು ಮಕ್ಕಳೊಂದಿಗೆ ಮನೆಯ ಒಳಗೆ ಹೋಗಿ ಮಲಗಿಕೊಂಡನು. ಎಲ್ಲರೂ ನಿದ್ದೆಗೆ ಹೋದರು. ರಾತ್ರಿ ಒಂದು ಗಂಟೆ ಸಮಯವಾಗಿತ್ತು. ಆಗ ಎಸ್ ಪಿ ಮೇಡಮ್ ಸದ್ದು ಮಾಡದೆ ಎದ್ದು ಬಂದಳು ಮತ್ತು ಹಳ್ಳಿಯ ಬೀದಿಯಲ್ಲಿ ತಿರುಗಾಡತೊಡಗಿದಳು. ರಾತ್ರಿಯಲ್ಲಿ ಯಾರಾದರೂ ವ್ಯಕ್ತಿ ಈ ಹಳ್ಳಿಯವರ ಮನೆಗೆ ನುಗ್ಗುತ್ತಾನೆಯೇ ಎಂದು ಚೆಕ್ ಮಾಡುತ್ತಿದ್ದಳು. ಹೀಗೆ ಅವಳು ಬೀದಿಯಲ್ಲಿ ಸುತ್ತಾಡುತ್ತಿದ್ದಾಗ ಹಳ್ಳಿಯ ಸಮೀಪದಲ್ಲಿ ಒಂದು ಬಾವಿ ಇತ್ತು. ಆ ಬಾವಿಯ ಹಿಂದೆ ಒಂದು ದೊಡ್ಡ ಮನೆ ಇತ್ತು. ಅದು ಪಾಳು ಬಿದ್ದ ಮನೆಯಾಗಿತ್ತು. ಆ ಮನೆಯಲ್ಲಿ ಯಾವುದೇ ವ್ಯಕ್ತಿಗಳು ವಾಸ ಮಾಡುತ್ತಿರಲಿಲ್ಲ.
ಆಗ ಇಬ್ಬರು ಸಾರಾಯಿ ಕುಡುಕರು ಆ ಪಾಳು ಬಿದ್ದ ಮನೆಯಿಂದ ಹೊರಬರುತ್ತಿರುವುದನ್ನು ಎಸ್ ಪಿ ಮೇಡಂ ನೋಡಿದರು. ಅವರ ಕೈಕಾಲುಗಳು ನೇರವಾಗಿ ಇರಲಿಲ್ಲ. ಅವರು ಅಡ್ಡಾದಿಡ್ಡಿ ಹೆಜ್ಜೆಯನ್ನು ಇಡುತ್ತಿದ್ದರು. ಈಗ ಇಬ್ಬರು ಹುಡುಗರು ಬೀದಿಯಲ್ಲಿ ತೂರಾಡುತ್ತಾ ನಡೆದು ಬರುತ್ತಿದ್ದರು. ಆಗ ಮೇಡಂ ಅವರು ನೋಡಿ ಬದಿಯಲ್ಲಿ ಮರೆಯಾಗಿ ನಿಂತರು. ಒಂದು ಗೋಡೆಯ ಮರೆಯಲ್ಲಿ ನಿಂತು ಅವರನ್ನೇ ನೋಡುತ್ತಿದ್ದರು. ಆಗ ಅವರಲ್ಲಿ ಒಬ್ಬ ವ್ಯಕ್ತಿ ಹೋಗಿ ಮೇನ್ ಗೇಟನ್ನು ಓಪನ್ ಮಾಡಿದ. ನಂತರ ಒಬ್ಬ ವ್ಯಕ್ತಿ ಮನೆಯೊಳಗೆ ಪ್ರವೇಶ ಮಾಡಿದನು. ಅರ್ಧ ಗಂಟೆಯ ನಂತರ ಆ ವ್ಯಕ್ತಿಯು ಮನೆಯೊಳಗಿಂದ ಹೊರಬರುತ್ತಿದ್ದಂತೆ ಮರೆಯಲ್ಲಿ ನಿಂತಿದ್ದ ಮೇಡಂ ಅವರು ಎದುರಿಗೆ ಪ್ರತ್ಯಕ್ಷವಾದರು ಮತ್ತು ಅವರ ಕಡೆಗೆ ಗನ್ ಗುರಿ ಇಡುತ್ತಾ ಹೇಳಿದರು, ಒಂದು ವೇಳೆ ನೀವು ಒಂದು ಹೆಜ್ಜೆ ಮುಂದಿಟ್ಟರೂ ಕೂಡ ನಿಮ್ಮನ್ನು ಶೂಟ್ ಮಾಡುತ್ತೇನೆ. ಸುಮ್ಮನೆ ಏನು ಮಾತನಾಡದೆ ನಿಂತುಕೊಳ್ಳಿ, ಹೇಳಿದ್ದನ್ನ ಮಾಡಿ. ನೀವು ಈ ಮನೆಯಲ್ಲಿ ಏನು ಮಾಡುತ್ತಿದ್ದೀರಿ? ಈ ಮನೆಗೆ ಇಷ್ಟೊಂದು ಸರಿ ರಾತ್ರಿ ಏಕೆ ನುಗ್ಗಿದ್ರಿ? ಮೇಡಂ ಅವರ ಮಾತುಗಳನ್ನು ಕೇಳಿ ಮತ್ತು ರಿವಾಲ್ವರನ್ನು ನೋಡಿ ಅವರಿಬ್ಬರು ಹೆದರಿ ಹೋದರು. ಆದರೂ ಅವರಿಬ್ಬರು ಸುಧಾರಿಸಿಕೊಂಡು ಯೋಚಿಸಿದರು, ಈ ಭಿಕ್ಷುಕಿಯ ಬಳಿ ರಿವಾಲ್ವರ್ ಎಲ್ಲಿಂದ ಬಂತು? ನಮ್ಮ ದಾರಿಗೆ ಅಡ್ಡ ಬರಬೇಡ, ನಮ್ಮಲ್ಲೂ ಕೂಡ ಗನ್ ಇದೆ, ನಾವು ಕೂಡ ನಿನಗೆ ಶೂಟ್ ಮಾಡುತ್ತೇವೆ ಎಂದರು. ಅವರ ಬಳಿ ಪಿಸ್ತೂಲ್ ಇರಲಿಲ್ಲ. ಆದರೂ ಅವರು ಮೇಡಂಗೆ ಹೆದರಿಸಲು ಈ ರೀತಿ ಹೇಳಿದರು. ಆಗ ಮೇಡಂ ಅವರ ಕಾಲ ಬಳಿ ಒಂದು ರೌಂಡ್ ಫೈರ್ ಮಾಡಿದರು. ಆಗ ಅವರಿಬ್ಬರು ಹೆದರಿ ನಿಂತ ಜಾಗದಲ್ಲೇ ನಿಂತರು. ಗುಂಡಿನ ಸದ್ದು ಕೇಳುತ್ತಿದ್ದಂತೆ ಹಳ್ಳಿಯ ಜನರೆಲ್ಲರೂ ತಕ್ಷಣ ನಿದ್ದೆಯಿಂದ ಎದ್ದರು. ಮೇಡಂ ಆ ಇಬ್ಬರು ವ್ಯಕ್ತಿಗಳ ತಲೆಗೆ ಗನ್ ಗುರಿಯಿಟ್ಟು ಎಲ್ಲಿ ನಿಂತಿದ್ದರೋ ಆ ಜಾಗಕ್ಕೆ ಹಳ್ಳಿಯ ಜನರೆಲ್ಲರೂ ಬಂದು ಸೇರತೊಡಗಿದರು. ಮೇಡಂ ಅವರಿಬ್ಬರ ತಲೆಗೆ ಗನ್ ಗುರಿಯಿಟ್ಟು ನಿಂತಿದ್ದರು. ಆ ಕಡೆಯಿಂದ ಚರಣ್ ಸಿಂಗ್ ಮನೆಯಿಂದ ಹೊರಬಂದನು. ಬಂದವನೇ ಹೇಳಿದನು, ಅರೆ, ಈ ಭಿಕ್ಷುಕಿ ನಮ್ಮ ಮನೆಯಲ್ಲಿ ರಾತ್ರಿ ಉಳಿದುಕೊಂಡಿದ್ದಳು. ಇವಳಿಗೆ ನಾನು ರಾತ್ರಿ ಊಟ ಬಡಿಸಿದ್ದೆ. ಇವಳಿಗೆ ಮಲಗಲು ಮಂಚವನ್ನು ಕೂಡ ನೀಡಿದ್ದೆ. ಆದರೆ ಇವಳ ಕೈಗೆ ಗನ್ ಹೇಗೆ ಬಂತು? ಆಗ ಅವಳು ಹೇಳಿದಳು, ನೀವು ಮೊದಲು ಇವರಿಬ್ಬರನ್ನು ಹಿಡಿದುಕೊಳ್ಳಿ. ಹಳ್ಳಿಯವರೆಲ್ಲ ಸೇರಿ ಆ ಇಬ್ಬರು ವ್ಯಕ್ತಿಗಳನ್ನು ಹಿಡಿದುಕೊಂಡರು. ತಕ್ಷಣ ಮೇಡಂ ಪೊಲೀಸ್ ಠಾಣೆಗೆ ಕಾಲ್ ಮಾಡಿದಳು. ನಂತರ ಅಲ್ಲಿಗೆ ಹಲವಾರು ಠಾಣೆಯ ಪೊಲೀಸರು ಗಾಡಿಯಲ್ಲಿ ಬಂದರು. ಆ ಇಬ್ಬರು ಕುಡುಕರನ್ನು ಅರೆಸ್ಟ್ ಮಾಡಿಸಿ ಮೇಡಂ ಹೇಳಿದರು, ನಾನು ಯಾವುದೇ ಭಿಕ್ಷುಕಿ ಅಲ್ಲ ಅಥವಾ ನಾನು ಭಿಕ್ಷೆ ಬೇಡಲು ಈ ಹಳ್ಳಿಗೆ ಬಂದಿಲ್ಲ. ಈ ಚರಣ್ ಸಿಂಗ್ ನನ್ನ ಬಳಿ ಒಂದು ಕಂಪ್ಲೇಂಟ್ ತೆಗೆದುಕೊಂಡು ಬಂದಿದ್ದರು. ಅವನದಲ್ಲದೆ ಇಡೀ ಹಳ್ಳಿಯ ಕಂಪ್ಲೇಂಟ್ಗಳು ನನ್ನ ಬಳಿ ಬರುತ್ತಿದ್ದವು. ಆದ್ದರಿಂದ ನಾನು ವೇಷವನ್ನು ಮರೆಸಿಕೊಂಡು ಸತ್ಯ ಬಯಲು ಮಾಡಲು ಇಲ್ಲಿಗೆ ಬರಬೇಕಾಯಿತು. ನಿಮ್ಮ ಹೆಣ್ಣು ಮಕ್ಕಳ ಜೊತೆ ಯಾರು ಕೆಟ್ಟ ಕೆಲಸ ಮಾಡುತ್ತಿದ್ದಾರೆ ಎಂದು ನನಗೆ ಗೊತ್ತಿಲ್ಲ. ಅದಕ್ಕೆ ಇಲ್ಲಿಗೆ ಬಂದಿದ್ದೇನೆ. ಕೇವಲ ಇದನ್ನು ತನಿಖೆ ಮಾಡುವುದಕ್ಕೋಸ್ಕರವೇ ನಾನು ಭಿಕ್ಷುಕಿಯ ವೇಷ ಹಾಕಿಕೊಂಡು ಬಂದಿದ್ದೆ. ಆಗ ಇಡೀ ಹಳ್ಳಿಯವರೆಲ್ಲ ಮೇಡಂ ಒಳ್ಳೆ ಕೆಲಸ ಮಾಡಿದ್ದಾರೆ ಎಂದು ಅವರನ್ನು ಹೊಗಳಿದರು. ನಮ್ಮ ಹಳ್ಳಿಗೆ ಬಂದು ಈ ಸಾರಾಯಿ ಕುಡುಕರನ್ನು ಹಿಡಿಯಲು ಅಷ್ಟಕ್ಕೂ ಈ ಕುಡುಕರು ಮನೆಯೊಳಗೆ ಏಕೆ ನುಗ್ಗುತ್ತಿದ್ದರು ಎಂಬುದರ ರಹಸ್ಯ ಇನ್ನೂ ತಿಳಿದಿರಲಿಲ್ಲ.
ಅವರಿಬ್ಬರನ್ನು ಠಾಣೆಗೆ ಕರೆದೊಯ್ಯಲಾಯಿತು ಮತ್ತು ಅವರನ್ನು ತನಿಖೆಗೆ ಒಳಪಡಿಸಿದಾಗ ಮೊದಮೊದಲು ಅವರು ಯಾವುದೇ ರಹಸ್ಯವನ್ನು ಬಿಟ್ಟುಕೊಡಲಿಲ್ಲ. ನಂತರ ಪೊಲೀಸರು ಪೊಲೀಸ್ ಭಾಷೆಯಲ್ಲಿ ಅವರನ್ನು ವಿಚಾರಣೆಗೆ ಒಳಪಡಿಸಿದರು ಮತ್ತು ಕೇಳಿದರು, ರಾತ್ರಿ ಒಂದು ಗಂಟೆ ಆ ಮನೆಗೆ ಏಕೆ ನುಗ್ಗಿದ್ರಿ, ಸತ್ಯ ಹೇಳಿ ಎಂದಾಗ ಅವರು ಪೊಲೀಸರ ಹೊಡೆತಕ್ಕೆ ತಲೆಬಾಗಲೇ ಬೇಕಾಯಿತು. ಪೊಲೀಸರ ಕಾಲಿಗೆ ಬಿದ್ದು ಕ್ಷಮೆ ಕೇಳತೊಡಗಿದರು ಮತ್ತು ಹೇಳಿದರು, ಮೇಡಮ್, ನಾವು ಇದೇ ಕೆಲಸವನ್ನು ಮಾಡುತ್ತೇವೆ. ಸಾರಾಯಿ ಕುಡಿದು ಅಲ್ಲಿದ್ದವರ ಮನೆಗೆ ನುಗ್ಗುತ್ತೇವೆ. ಮನೆಯವರೆಲ್ಲರೂ ವಯಸ್ಸಿಗೆ ಬಂದ ಹೆಣ್ಣು ಮಕ್ಕಳ ಸುತ್ತಲೂ ಕಾವಲಿಗಾಗಿ ಮಲಗಿದ್ದರೂ ಕೂಡ ನಾವು ಅವರೆಲ್ಲರ ಮುಖಕ್ಕೆ ಪ್ರಜ್ಞೆ ತಪ್ಪುವ ಸ್ಪ್ರೇಯನ್ನು ಸಿಂಪಡಿಸುತ್ತೇವೆ. ನಂತರ ಅವರೆಲ್ಲ ದೀರ್ಘ ನಿದ್ರೆಗೆ ಜಾರುತ್ತಾರೆ. ಇವರಿಗೂ ಗೊತ್ತಾಗುವುದಿಲ್ಲ ಮತ್ತು ಆ ಹುಡುಗಿಯರಿಗೂ ಗೊತ್ತಾಗುವುದಿಲ್ಲ. ನಂತರ ನಾವು ಆ ಹುಡುಗಿಯನ್ನು ಅವರ ಮಧ್ಯದಿಂದ ಎತ್ತಿಕೊಂಡು ಮತ್ತೊಂದು ಜಾಗಕ್ಕೆ ಕರೆದುಕೊಂಡು ಹೋಗುತ್ತೇವೆ ಮತ್ತು ಅವಳ ಜೊತೆ ಶಾರೀರಿಕ ಸಂಬಂಧ ಮಾಡುತ್ತೇವೆ ಮತ್ತು ಆ ಹುಡುಗಿಯನ್ನು ಅದೇ ಜಾಗದಲ್ಲಿ ಇಟ್ಟು ನಾವು ಮನೆಗೆ ಮರಳುತ್ತೇವೆ. ಇದು ನಮ್ಮ ಪ್ರತಿನಿತ್ಯದ ಹವ್ಯಾಸವಾಗಿ ಹೋಗಿದೆ. ಇಂದು ಈ ಮನೆ ಆದರೆ ನಾಳೆ ಆ ಮನೆ, ನಾಡಿದ್ದು ಮತ್ತೊಂದು ಮನೆ, ಹೀಗೆ ತುಂಬಾ ದಿನಗಳಿಂದ ನಾವು ಹೀಗೆ ನಡೆಸಿಕೊಂಡು ಬಂದಿದ್ದೇವೆ. ಈ ಮಧ್ಯದಲ್ಲಿ ಎಲ್ಲ ಹುಡುಗಿಯರು ಪ್ರಗ್ನೆಂಟ್ ಆಗಿದ್ದರು. ಇವರ ಮಾತನ್ನು ಕೇಳಿ ಮಹಿಳಾ ಎಸ್ ಪಿ ಅವರ ತಲೆ ತಿರುಗಿದಂತೆ ಆಯಿತು ಮತ್ತು ಯೋಚಿಸತೊಡಗಿದರು. ಇವರಿಬ್ಬರು ಇಡೀ ಹಳ್ಳಿಯ ಜನರೊಂದಿಗೆ ಈ ರೀತಿ ಕಣ್ಣ ಮುಚ್ಚಾಲೆ ಆಟವಾಡುತ್ತಿದ್ದಾರೆ. ಆದರೂ ಇಲ್ಲಿಯವರೆಗೂ ಆ ಹಳ್ಳಿಯವರಿಗೆ ಏನೂ ಗೊತ್ತೇ ಇಲ್ಲ. ಇವರಿಬ್ಬರ ಬಗ್ಗೆ ಯಾರಿಗೂ ಒಂದು ಸಣ್ಣ ಸುಳಿವು ಕೂಡ ಇಲ್ಲ. ಈಗ ಎಸ್ ಪಿ ಮೇಡಮ್ ತುಂಬ ಟೆನ್ಷನ್ನಲ್ಲಿ ಮುಳುಗಿದರು. ಮತ್ತೆ ಚರಣ್ ಸಿಂಗನ್ನು ಕರೆದು ಹೇಳಿದರು, ನಿನ್ನ ಮಗಳಿಗೆ ಯಾವುದೇ ಪುರುಷನೊಂದಿಗೆ ಸಂಪರ್ಕವಿಲ್ಲ ಎಂದು ಹೇಳುತ್ತಿದೆಯಲ್ಲ, ಇವರನ್ನು ಕೇಳು. ಇವರಿಬ್ಬರು ನಿಮ್ಮ ಹುಡುಗಿಯ ಜೊತೆ ಸಂಬಂಧ ಬೆಳೆಸಿ ಹೋಗಿದ್ದರು. ಇವರ ಮುಖಾಂತರವೇ ನಿಮ್ಮ ಹುಡುಗಿ ಆ ಅವಸ್ಥೆಗೆ ಬಂದಿದ್ದಾಳೆ. ಅವರೆಲ್ಲರೂ ಇದನ್ನು ಒಪ್ಪಿಕೊಂಡರು. ನಂತರ ಎಸ್ ಪಿ ಮೇಡಮ್ ಇಬ್ಬರು ಆರೋಪಿಗಳ ಮೇಲೆ ಹಲವಾರು ಮೊಕದ್ದಮೆಗಳನ್ನು ಹೂಡಿದರು. ಮನೆಯೊಳಗೆ ಅಕ್ರಮವಾಗಿ ನುಗ್ಗುವುದು, ಮಾನಭಂಗ ಮಾಡುವುದು, ಹೀಗೆ ಹಲವಾರು ಸೆಕ್ಷನ್ಗಳಲ್ಲಿ ಅವರ ಮೇಲೆ ಕೇಸ್ ಹಾಕಲಾಯಿತು. ಇದೆಲ್ಲದರ ಆಧಾರದ ಮೇಲೆ ಅವರನ್ನು ಜೈಲಿಗೆ ಕಳುಹಿಸಲಾಯಿತು. ಈ ರೀತಿಯಲ್ಲಿ S P madam Divya Chaudhary ಅವರು ಹಳ್ಳಿಯವರ ಎಲ್ಲ ಸಮಸ್ಯೆಯನ್ನು ಬಗೆಹರಿಸಿದರು. ಹಳ್ಳಿಯವರಿಗೆ ಈ ವಿಷಯ ತಿಳಿದು ತುಂಬ ಖುಷಿಯಾದರು ಮತ್ತು ಎಸ್ ಪಿ ಮೇಡಮ್ ಅವರನ್ನು ತುಂಬ ಹೊಗಳಿದರು. ಮತ್ತು ಮೇಡಮ್ ಕೂಡ ಸಮಸ್ಯೆ ಬಗೆಹರಿದಿದ್ದರಿಂದ ನಿರಾಳವಾದರು. ಏಕೆಂದರೆ ಯಾವುದೇ ಮಹಿಳೆ ಪುರುಷರ ಸಹಾಯವಿಲ್ಲದೆ ತನ್ನಷ್ಟಕ್ಕೆ ತಾನು ಪ್ರಗ್ನೆಂಟ್ ಆಗಲು ಸಾಧ್ಯವಿಲ್ಲ. ಇದನ್ನು ಕಂಡುಹಿಡಿಯಲು ಮೇಡಮ್ ಭಿಕ್ಷುಕಿಯ ವೇಷವನ್ನು ಧರಿಸಿ ಹಳ್ಳಿಯಲ್ಲಿ ಸುತ್ತಬೇಕಾಯಿತು ಮತ್ತು ಹಳ್ಳಿಯ ಎಲ್ಲ ಸಮಸ್ಯೆಗಳನ್ನು ಬಗೆಹರಿಸಿದರು. ಸ್ನೇಹಿತರೆ, ಈ ಕತೆ ಇಷ್ಟವಾಗಿದ್ದಲ್ಲಿ ಪ್ಲೀಸ್ ಲೈಕ್ ಮಾಡಿ ಹಾಗೂ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮುಂದಿನ ಕಥೆಯೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.